ಸೊಸೆಯು ಯಾವ ಮಾವನಿಗೆ ಪ್ರತಿದಿನ ಬೈಯುತ್ತಿದ್ದಳೋ, ಅವರೊಂದಿಗೆ ಜಗಳವಾಡುತ್ತಿದ್ದಳೋ ಅದೇ ಸೊಸೆ ಯಾವಾಗಲೂ ಹೇಳುತ್ತಿದ್ದಳು, ನನಗೆ ಇವರಂತಹ ಮಾವ ಸಿಕ್ಕಿರುವುದು ನನ್ನ ಪ್ರಾರಬ್ಧ ಎಂದು. ಆದರೆ ಯಾವಾಗ ಮಾವನವರ ಸತ್ಯ ಕಣ್ಣ ಮುಂದೆ ಬಂದಿತೋ ಸೊಸೆಯ ಅಂತರಂಗವೇ ನಡುಗಿ ಹೋಯಿತು. ದಯಾನಂದ್ ಅವರಿಗೆ ಅರವತ್ತೈದು ವರ್ಷ ವಯಸ್ಸಾಗಿತ್ತು. ಶರೀರ ಸ್ವಲ್ಪ ಬಾಗಿತ್ತು. ಅವರ ಪತ್ನಿ ಒಂದು ವರ್ಷದ ಹಿಂದೆ ಇಹಲೋಕವನ್ನ ತ್ಯಜಿಸಿದ್ದರು. ಮಗ ವಿವೇಕ್ ಈಗ ದೊಡ್ಡವನಾಗಿದ್ದನು. ಒಳ್ಳೆಯ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಎರಡು ವರ್ಷಗಳ ಹಿಂದೆ ಅವನ ಮದುವೆಯಾಗಿತ್ತು. ಸೊಸೆ ರಿಯಾಳು ವಿದ್ಯಾವಂತೆಯಾಗಿದ್ದಳು ಮತ್ತು ತುಂಬಾ ಬುದ್ಧಿವಂತೆಯಾಗಿದ್ದಳು. ಸ್ಪಷ್ಟವಾಗಿ ಮಾತನಾಡುವುದರಲ್ಲಿ ಮತ್ತು ಬುದ್ಧಿವಂತಿಕೆಯಲ್ಲಿ ಅವಳು ತುಂಬಾ ಮುಂದಿದ್ದಳು. ಆದರೆ ಅದೇ ಬುದ್ಧಿವಂತಿಕೆ ನಿಧಾನವಾಗಿ ಈಗ ದಯಾನಂದ್ ಅವರನ್ನ ಚುಚ್ಚತೊಡಗಿತು. ರಿಯಾ ಆಗಾಗ ಹೇಳುತ್ತಿದ್ದಳು, ಅಪ್ಪಾಜಿ ಏನು ಕೆಲಸ ಮಾಡುವುದಿಲ್ಲ, ಇಡೀ ದಿನ ಕೇವಲ ಟಿವಿ ನೋಡುತ್ತಾರೆ. ಒಮ್ಮೊಮ್ಮೆ ಅವಳ ಗೆಳತಿಯರು ಮನೆಗೆ ಬಂದಾಗ ತಮಾಷೆ ಮಾಡುತ್ತಾ ಹೇಳುತ್ತಿದ್ದಳು, ಅತ್ತೆ ಇಲ್ಲ, ಮಾವನವರಂತೂ ರಿಟೈರ್ಡ್ ಆದ ನಂತರ ಫುಲ್ ಟೈಮ್ ಎಂಜಾಯ್ ಮಾಡುತ್ತಿದ್ದಾರೆ. ಇದನ್ನ ಕೇಳಿ ಗೆಳತಿಯರೆಲ್ಲ ಸೇರಿ ನಗುತ್ತಿದ್ದರು. ಅವರು ಕೂಡ ಮುಗುಳು ನಗುತ್ತಿದ್ದರು. ಅವರ ನಗುವಿನಲ್ಲಿ ಯಾವುದೇ ದೂರು ಇರ್ತಿರ್ಲಿಲ್ಲ ಅಥವಾ ಎದುರು ಉತ್ತರ ನೀಡುವ ಯೋಚನೆ ಕೂಡ ಇರುತ್ತಿರಲಿಲ್ಲ. ಕೇವಲ ಅವರಲ್ಲಿ ಒಂದು ಮೌನವಿರುತ್ತಿತ್ತು. ಈಗ ತಮ್ಮನ್ನ ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲ ಎಂದು ತಿಳಿದುಕೊಂಡವರಂತೆ ಸುಮ್ಮನೆ ಇರುತ್ತಿದ್ದರು. ಕೇವಲ ತಮ್ಮಷ್ಟಕ್ಕೆ ತಮ್ಮ ಕೆಲಸವನ್ನ ಮಾಡುತ್ತಾ ಇರುತ್ತಿದ್ದರು. ಪ್ರತಿದಿನ ಏನನ್ನು ಹೇಳದೆ ಏನನ್ನು ತೋರಿಸಿಕೊಳ್ಳದೆ ತಮ್ಮ ಕೆಲಸದಲ್ಲಿ ನಿರತರಾಗಿರುತ್ತಿದ್ದರು. ಒಂದು ದಿನ ರಿಯಾಳ ಗೆಳತಿ ಮನೆಗೆ ಬಂದಳು. ಚಹಾ ಕುಡಿಯುತ್ತಾ ಅವಳು ಕ್ಯಾಶುವಲ್ ಆಗಿ ಹೇಳಿದಳು, ನಿಮ್ಮ ಮಾವ ಇಡೀ ದಿನ ಒಬ್ಬಂಟಿಯಾಗಿ ಇರುತ್ತಾರಲ್ಲವೇ, ಏನಾದರೂ ಎಮರ್ಜೆನ್ಸಿ ಬಂದರೆ ಏನು ಮಾಡುತ್ತೀಯಾ? ಆಗ ರಿಯಾ ಉತ್ತರ ನೀಡಿದಳು, ಏಕೆ ಎಂದು. ಅವರು ಏನಾದರೂ ಕೆಲಸ ಮಾಡುತ್ತಾರೆಯೇ? ಹೇಗಿದ್ದರೂ ಯಾವಾಗಲೂ ಮನೆಯಲ್ಲಿ ಇರುತ್ತಾರೆ. ನಂತರ ಗೆಳತಿ ಒಂದು ಮಾತು ಹೇಳಿದಳು, ನೀನು ಆಫೀಸ್ಗೆ ಹೋಗುತ್ತೀಯಾ ಮತ್ತು ಮಗ ಶಾಲೆಗೆ ಹೋಗುತ್ತಾನೆ. ಲಿವಿಂಗ್ ರೂಮ್ನಲ್ಲಿ ಒಂದು ಕ್ಯಾಮರಾ ಹಾಕಿಡು. ಮನೆಯಲ್ಲಿ ಏನಾದರೂ ಸಂಭವಿಸಿದರೆ ಆನಂತರ ಅದನ್ನು ನೋಡಬಹುದಲ್ಲವೇ? ರಿಯಾಳಿಗೆ ಈ ಮಾತು ಪ್ರಾಕ್ಟಿಕಲ್ ಆಗಿ ತೋರಿತು. ಎರಡು ದಿನಗಳ ನಂತರ ಇಂಡೋರ್ ಸಿಸಿಟಿವಿ ಕ್ಯಾಮರಾವನ್ನು ಡ್ರಾಯಿಂಗ್ ರೂಮ್ನಲ್ಲಿ ಹಾಕಿಸಿದಳು. ಏಕೆಂದರೆ ಮನೆಯೊಳಗಿನ ಆಕ್ಟಿವಿಟಿ ನೋಡಲು ಸಾಧ್ಯವಾಗಲಿ ಎಂದು ಹಾಗೆ ಮಾಡಿದಳು. ದಯಾನಂದ್ ಅವರು ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ಅವರು ಕೇವಲ ಕ್ಯಾಮರಾವನ್ನ ನೋಡಿ ಸುಮ್ಮನಾದರು. ಈಗ ಅವರಿಗೆ ಇದು ಹವ್ಯಾಸವಾಗಿ ಹೋಗಿತ್ತು. ಯಾವ ವಿಷಯವೂ ತನಗೆ ಸಂಬಂಧಪಟ್ಟಿಲ್ಲ ಎಂದು ಅಂದುಕೊಂಡು ಅವರು ಸುಮ್ಮನಾಗಿರುತ್ತಿದ್ದರು. ರಿಯಾಳು ಆಫೀಸ್ಗೆ ಹೋದಾಗ ಒಮ್ಮೊಮ್ಮೆ ಫೋನ್ ಓಪನ್ ಮಾಡಿ ಮನೆಯನ್ನ ನೋಡುತ್ತಿದ್ದಳು. ಮೊದಮೊದಲು ಅವಳು ನೋಟಿಸ್ ಮಾಡಿದಳು, ಅಪ್ಪಾಜಿ ಒಬ್ಬರೇ ಒಬ್ಬಂಟಿಯಾಗಿ ಇರುತ್ತಿದ್ದರು. ಒಂದು ದಿನ ನೋಡಿದಳು, ಡೆಲಿವರಿ ಬಾಯ್ ಬಂದು ಹಣವನ್ನು ಕೇಳುತ್ತಿದ್ದನು. ಅಪ್ಪಾಜಿ ಕಾರ್ಡನ್ನು ಹೊರತೆಗೆದು ಪೇಮೆಂಟ್ ಮಾಡಿದರು. ಅಪ್ಪಾಜಿ ಹಣವನ್ನು ನೀಡಿದರೆ ಎಂದು ರಿಯಾ ಅಚ್ಚರಿಗೊಂಡಳು. ಸಂಜೆ ಬಂದು ನೋಡಿದಾಗ ಅಡುಗೆ ಕೋಣೆಯಲ್ಲಿ ಎಲ್ಲ ವಸ್ತುಗಳನ್ನು ಸ್ವಚ್ಛವಾಗಿ ಇಡಲಾಗಿತ್ತು. ಚಪ್ಪಲಿ ಕೂಡ ತೊಳೆದಿದ್ದರು. ಬಹುಶಃ ಕೆಲಸದಾಳು ಬಂದಿರಬೇಕು ಎಂದು ಅವಳು ಅಂದುಕೊಂಡಳು. ಹೀಗೆ ನಿಧಾನವಾಗಿ ಸಿಸಿಟಿವಿ ಆ್ಯಪನ್ನು ನೋಡುವುದು ಅವಳ ಹವ್ಯಾಸವಾಗಿ ಹೋಯಿತು. ರಿಯಾ ಕುತೂಹಲದಲ್ಲಿ ಕ್ಯಾಮರಾದ ಆ್ಯಪನ್ನು ನೋಡುತ್ತಿದ್ದಳು. ಅಪ್ಪಾಜಿ ಏನು ಮಾಡುವವರಲ್ಲ ಎಂದು ಅವಳು ಈ ಮೊದಲು ತಿಳಿದುಕೊಂಡಿದ್ದಳು. ಆದರೆ ಸಿಸಿಟಿವಿ ಫುಟೇಜ್ ನೋಡಿದಾಗ ಅವಳ ಕಣ್ಣನ್ನ ಅವಳು ನಂಬಲು ಅವಳಿಗೆ ಸಾಧ್ಯವಾಗಲಿಲ್ಲ. ಅಪ್ಪಾಜಿ ಏನನ್ನೂ ಹೇಳದೆ ಎಲ್ಲವನ್ನ ಮಾಡುತ್ತಿದ್ದರು. ಒಂದು ದಿನ ಬೆಳಗ್ಗೆ ಅವಳು ಆಫೀಸ್ಗೆ ಹೋಗಲು ತಯಾರಾಗಿ ನಿಂತಿದ್ದಳು. ನೋಡಿದರೆ ಚಪ್ಪಲಿ ಚೆನ್ನಾಗಿ ಹೊಳೆಯುತ್ತಿತ್ತು. ಮಗನ ಬ್ಯಾಗ್ ಪ್ಯಾಕ್ ಆಗಿತ್ತು. ಟಿಫನ್ ತಯಾರಾಗಿತ್ತು. ಕೆಲಸದ ಅಕ್ಕ ಮಾಲತಿ ರಜೆಯಲ್ಲಿದ್ದಳು. ಈಗ ಅವಳು ಸತ್ಯವೇನೆಂದು ತಿಳಿದುಕೊಳ್ಳಬೇಕೆಂದು ಅಂದುಕೊಂಡಳು. ಅದೇ ರಾತ್ರಿ ಅವಳು ಸಿಸಿಟಿವಿಯ ಹಳೆಯ ದಿನದ ರೆಕಾರ್ಡನ್ನು ಓಪನ್ ಮಾಡಿದಳು. ಸಿಸಿಟಿವಿ ಕ್ಯಾಮೆರಾವನ್ನು ಫಾರ್ವರ್ಡ್ ಮಾಡಿದಳು. ಬೆಳಗ್ಗೆ ಐದು ಗಂಟೆ ಹತ್ತು ನಿಮಿಷಕ್ಕೆ ದಯಾನಂದ್ ಅವರು ಕಿಚನ್ಗೆ ಹೋಗಿ ಸಿಂಕ್ ಸ್ವಚ್ಛಗೊಳಿಸುತ್ತಿದ್ದರು. ಹಾಲಿನ ಪಾತ್ರೆಯನ್ನು ತೊಳೆಯುತ್ತಿದ್ದರು. ಪೇಪರ್ ಸಿಗದೇ ಇದ್ದರೆ ಸ್ವತಃ ತಾವೇ ತೆಗೆದುಕೊಂಡು ಬರಲು ಹೋಗುತ್ತಿದ್ದರು. ಮಕ್ಕಳ ಯೂನಿಫಾರ್ಮನ್ನು ರೆಡಿ ಮಾಡಿ ಇಡುತ್ತಿದ್ದರು. ಆನಂತರ ಚಹಾ ಮಾಡುತ್ತಿದ್ದರು ಮತ್ತು ಎಲ್ಲ ಕೆಲಸ ಮುಗಿದ ಮೇಲೆ ಕೊನೆಯಲ್ಲಿ ಚಹಾವನ್ನು ಕುಡಿಯುತ್ತಿದ್ದರು. ಇದನ್ನೆಲ್ಲ ನೋಡಿ ಈಗ ರಿಯಾಳ ಕಣ್ಣುಗಳು ತುಂಬಿ ಬಂದವು. ನಾನು ಯಾರನ್ನ ಭಾರವೆಂದು ತಿಳಿದುಕೊಂಡಿದ್ದೇನೋ ಅವರು ಈ ಮನೆಯ ಬೆಳಕಾಗಿದ್ದಾರೆ. ಅವಳು ಈಗಲೂ ಯಾರಲ್ಲಿಯೂ ಏನನ್ನೂ ಹೇಳಲಿಲ್ಲ. ಅವಳ ಮನಸ್ಸಿನಲ್ಲಿ ಪಾಪಪ್ರಜ್ಞೆ ಇತ್ತು, ಆದರೆ ಈಗೋ ಕೂಡ ಇತ್ತು. ಬಹುಶಃ ಇದು ತೋರಿಕೆಗೋಸ್ಕರ ಒಂದೆರಡು ದಿನಗಳು ಮಾತ್ರ ಮಾಡಿರಬಹುದು ಎಂದು ತನ್ನಲ್ಲಿ ಅಂದುಕೊಂಡಳು. ಆದರೆ ನಿಜವಾದ ಆಘಾತ ಮುಂದೆ ಕಾದಿದೆ ಎಂದು ಅವಳಿಗೆ ಗೊತ್ತಿರಲಿಲ್ಲ. ಸಿಸಿಟಿವಿ ದೃಶ್ಯದಲ್ಲಿ ಆ ರಾತ್ರಿಯು ಅವಳಿಗೆ ಮತ್ತೊಂದು ದೊಡ್ಡ ಆಘಾತವನ್ನು ನೀಡಿತ್ತು. ಆ ರಾತ್ರಿಯ ದೃಶ್ಯವು ಸಿಸಿಟಿವಿಯಲ್ಲಿ ಸರಿಯಾಗಿ ಆಗಿತ್ತು. ಆದರೆ ಆ ದೃಶ್ಯವನ್ನು ಎಂದಿಗೂ ಯಾರೂ ನೋಡಿರಲಿಲ್ಲ. ಆ ದಿನ ರಾತ್ರಿ ಮಕ್ಕಳಿಗೆ ನಿದ್ದೆ ಬಂದಿರಲಿಲ್ಲ. ಮಗ ಅಳುತ್ತಿದ್ದನು. ಆನಂತರ ಅತ್ತು ಅತ್ತು ಮಗ ಸುಸ್ತಾಗಿ ಮಲಗಿಕೊಂಡನು. ಆನಂತರ ರಿಯಾ ಎದ್ದಳು. ನೀರನ್ನು ತೆಗೆದುಕೊಂಡು ಬರಲು ಅಡಿಗೆ ಕೋಣೆಗೆ ಬಂದಳು. ಆಗ ಅವಳು ನೋಡಿದಳು, ಡ್ರಾಯಿಂಗ್ ರೂಮ್ ಲೈಟ್ ಉರಿಯುತ್ತಿತ್ತು. ಎಲ್ಲರೂ ಮಲಗಿದ್ದರು. ರಿಯಾಳಿಗೆ ಇದು ತುಂಬ ವಿಚಿತ್ರ ಎಂದು ಅನಿಸ್ತಿತ್ತು. ತಕ್ಷಣ ರಿಯಾ ಮೊಬೈಲ್ ಎತ್ತಿಕೊಂಡಳು. ಸಿಸಿಟಿವಿ ಆ್ಯಪನ್ನು ಓಪನ್ ಮಾಡಿದಳು. ಕ್ಯಾಮ್ರಾ ಲೈವ್ ಮಾಡಿದಳು. ಸ್ಕ್ರೀನ್ನಲ್ಲಿ ನೋಡಿದಳು. ದಯಾನಂದ್ ಅವರು ಏಕಾಂಗಿಯಾಗಿ ಸೋಫಾದಲ್ಲಿ ಕುಳಿತುಕೊಂಡಿದ್ದರು. ಕೈಯಲ್ಲಿ ಹಳೆಯ ಫ್ರೇಮ್ ಒಂದು ಇತ್ತು, ಒಂದು ಹಳೆಯ ಫೋಟೋ. ಅವರು ಚಸ್ಮಾ ತೆಗೆದಿದ್ದರು. ಲೈಟ್ ಮಂದವಾಗಿತ್ತು. ಕ್ಯಾಮೆರಾದ ಲೈಟ್ ವಿಷನ್ನಿಂದಾಗಿ ಅವರ ಮುಖ ನಿಶ್ಚಲವಾಗಿ ತೋರುತ್ತಿತ್ತು. ಅವರು ಕೇವಲ ಕುಳಿತಿರಲಿಲ್ಲ, ಅವರು ಫೋಟೋದಲ್ಲಿ ಯಾವುದೋ ಉತ್ತರವನ್ನು ಹುಡುಕುತ್ತಿದ್ದರು. ಅವರ ಕಣ್ಣುಗಳು ಒದ್ದೆಯಾಗಿದ್ದವು, ತುಟಿಗಳು ಕಂಪಿಸುತ್ತಿದ್ದವು. ಅವರು ಯಾರನ್ನೋ ಕೂಗಿ ಕರೆಯುವಂತೆ ತೋರುತ್ತಿತ್ತು. ರಿಯಾ ವ್ಯಾಲ್ಯೂಮನ್ನು ಹೆಚ್ಚಿಸಿದಳು. ಧ್ವನಿ ತುಂಬ ತೀಕ್ಷ್ಣವಾಗಿತ್ತು. ಆದರೆ ಅವರಾಡಿದ ಒಂದು ವಾಕ್ಯವು ಸೀದಾ ಅವಳ ಹೃದಯದ ಅಂತರಾಳಕ್ಕೆ ಇಳಿದಿತ್ತು. ಒಂದು ವೇಳೆ ನೀನಿದ್ದರೆ ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಒಬ್ಬರು ಇರುತ್ತಿದ್ದರು. ಮತ್ತೆ ಅವರು ಸುಮ್ಮನಾದರು. ಆನಂತರ ಒಂದು ದೀರ್ಘವಾದ ಮೌನ, ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟು ಮತ್ತೆ ಹೇಳಿದರು, ಎಲ್ಲವನ್ನ ಮಾಡುತ್ತೇನೆ, ಆದರೆ ಯಾರು ಕೂಡ ಏನನ್ನೂ ಕೇಳುವುದಿಲ್ಲ. ನನಗೆ ನೋಡಿಯೂ ನೋಡದ ಹಾಗೆ ಇರುವ ಹವ್ಯಾಸವಾಗಿ ಹೋಗಿದೆ. ಇದನ್ನ ಕೇಳುತ್ತಿದ್ದಂತೆ ರಿಯಾಳ ಕೈಯಿಂದ ಇನ್ನೇನು ಮೊಬೈಲ್ ಬೀಳುವುದರಲ್ಲಿತ್ತು. ಅದು ಸ್ವಲ್ಪದರಲ್ಲೇ ತಪ್ಪಿತು. ಅವಳ ಕೈಗಳು ನಡುಗತೊಡಗಿದವು. ಆ ವ್ಯಕ್ತಿಗೆ ಅವಳು ಪ್ರತಿದಿನ ಸೋಮಾರಿ, ಕೆಲಸಕ್ಕೆ ಬಾರದವನು, ಏನು ಕೆಲಸ ಮಾಡುವುದಿಲ್ಲ, ಖಾಲಿ ಕುಳಿತುಕೊಳ್ಳುತ್ತಾನೆ ಹೀಗೆಲ್ಲ ಹೇಳುತ್ತಾ ಅವರ ಮನಸ್ಸಿಗೆ ನೋವು ಮಾಡುತ್ತಿದ್ದಳು. ಆದರೆ ರಾತ್ರಿ ಆಗುತ್ತಿದ್ದಂತೆ ಅವರು ತಮ್ಮಲ್ಲೇ ತಾವು ಜಗಳವಾಡುತ್ತಿದ್ದರು. ಯಾರೋ ದಿವಂಗತರನ್ನ ನೆನಪಿಸಿಕೊಂಡು ತಮ್ಮ ಮನಸ್ಸನ್ನ ಹಗುರ ಮಾಡಿಕೊಳ್ಳುತ್ತಿದ್ದರು. ಜೀವಂತ ಇರಲು ಏನಾದರೂ ಒಂದು ಕಾರಣವನ್ನು ಹುಡುಕುತ್ತಿದ್ದರು. ಆ ಫೋಟೋ ಅವರ ಪತ್ನಿಯ ಫೋಟೋ ಆಗಿತ್ತು. ಅಂದರೆ ರಿಯಾಳ ಅತ್ತೆ ಫೋಟೋ ಆಗಿತ್ತು. ರಿಯಾಳು ಎಂದಿಗೂ ಅವರನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಲಿಲ್ಲ. ಅವಳು ಎಂದಿಗೂ ಅವರ ಪತ್ನಿಯು ಹೊರಟು ಹೋದ್ಮೇಲೆ ತನ್ನ ಮಾವ ಹೇಗೆ ಬದುಕುತ್ತಿದ್ದಾರೆ ಎಂದು ತಿಳಿಯಲು ಪ್ರಯತ್ನಿಸಲಿಲ್ಲ. ರಿಯಾ ಹಲವು ಬಾರಿ ಆ ಫೋಟೋವನ್ನು ಡ್ರಾಯಿಂಗ್ ರೂಮ್ನಲ್ಲಿ ತೆಗೆದುಹಾಕಲು ಪ್ರಯತ್ನಿಸಿದ್ದಳು. ಈ ಹಳೆಯ ವಸ್ತುವನ್ನು ನೋಡಿ ನನ್ನ ಮೂಡ್ ಇನ್ನೂ ಹಾಳಾಗುತ್ತದೆ, ಇದು ಮಾಡರ್ನ್ ಡೆಕೋರೇಷನ್ಗೆ ಸೂಟ್ ಆಗುವುದಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಳು. ಈಗ ಅದೇ ಫೋಟೋ ಆ ಕೋಣೆಯಲ್ಲಿರುವ ನಿಜವಾದ ವಸ್ತು ಎನ್ನುವಂತೆ ತೋರುತ್ತಿತ್ತು. ರಿಯಾ ಏನೂ ಮಾತನಾಡದೆ ಸುಮ್ಮನೆ ಮಲಗಲು ಪ್ರಯತ್ನಿಸಿದಳು. ಆದರೆ ಆ ಶಬ್ದ ಮಾತ್ರ ಅವಳ ಕಿವಿಯಲ್ಲಿ ಗುಯಿಗುಡುತ್ತಿತ್ತು. ಮಾರನೇ ದಿನ ಬೆಳಿಗ್ಗೆ ರಿಯಾ ಏನನ್ನೂ ಹೇಳಲಿಲ್ಲ. ಆದರೆ ನೋಟದಲ್ಲಿ ವ್ಯತ್ಯಾಸವಿತ್ತು. ಮೊದಲಿನಂತೆ ಈಗ ಅವರ ನೋಟದಿಂದ ತಪ್ಪಿಸಿಕೊಳ್ಳುತ್ತಿರಲಿಲ್ಲ. ದಯಾನಂದ್ ಅವರನ್ನ ನೇರವಾಗಿ ನೋಡುತ್ತಿದ್ದಳು. ಅಪ್ಪಾಜಿಯವರು ಪ್ರತಿನಿತ್ಯದಂತೆ ಇದ್ದರು. ಚಹಾ ಮಾಡಿದರು, ಪೇಪರ್ ತೆಗೆದುಕೊಂಡರು. ಆದರೆ ಇಂದು ಅವರು ಸುಸ್ತಾದವರಂತೆ ತೋರುತ್ತಿದ್ದರು. ರಾತ್ರಿ ಆಡಿದ ಮಾತುಗಳು ಅವರಿಗೂ ಇಂದು ಭಾರವಾಗಿತ್ತು. ಆಗ ರಿಯಾ ಹೇಳಿದಳು, ಅಪ್ಪಾಜಿ, ನಾನು ಹಾಲು ತರುತ್ತೇನೆ. ಆಗ ಅವರು ಮುಗುಳು ನಕ್ಕರು. ಮತ್ತೆ ಹೇಳಿದರು, ಮಗಳೇ, ನಾನು ಹಾಲನ್ನು ತೆಗೆದುಕೊಂಡು ಬಂದಿದ್ದೇನೆ. ನೀನು ಆಫೀಸ್ಗೆ ಹೋಗಲು ರೆಡಿಯಾಗು, ನಿನಗೆ ತಡವಾಗಬಹುದು. ಈಗ ಅವಳ ಬಳಿ ಮಾತನಾಡಲು ಯಾವುದೇ ಶಬ್ದವಿರಲಿಲ್ಲ. ಈ ಮೊದಲು ಅವರ ಪ್ರತಿಯೊಂದು ಮಾತಿಗೂ ಉತ್ತರವೆಂಬಂತೆ ಉಲ್ಟಾ ಹೇಳುತ್ತಿದ್ದಳು. ಆದರೆ ಇಂದು ಅವಳ ಬಾಯಿ ತನ್ನಷ್ಟಕ್ಕೆ ಮುಚ್ಚಿಕೊಂಡಿತ್ತು. ಸಂಜೆ ಅವಳು ಆಫೀಸ್ನಿಂದ ಮರಳಿ ಮನೆಗೆ ಬಂದಾಗ ಅಪ್ಪಾಜಿ ಮತ್ತೆ ಅದೇ ಕೆಲಸ ಮಾಡುತ್ತಿರುವುದನ್ನು ನೋಡಿದಳು. ಬಾಗಿಲನ್ನು ತೆರೆದಳು. ಮಕ್ಕಳನ್ನು ನೋಡಿಕೊಳ್ಳುವುದು, ನೀರಿನ ಪಾತ್ರೆಯನ್ನು ತುಂಬುವುದು ಇದನ್ನೇ ಮಾಡುತ್ತಿದ್ದರು. ರಿಯಾ ಆಫೀಸ್ನಿಂದ ಬಂದವಳೇ ಸೀದಾ ತನ್ನ ಕೋಣೆಗೆ ಹೋದಳು. ಮತ್ತೆ ಅದೇ ಹಳೆಯ ಸಿಸಿಟಿವಿ ರೆಕಾರ್ಡಿಂಗನ್ನು ಓಪನ್ ಮಾಡಿ ಎರಡು ವಾರದ ಹಿಂದೆ ಹೊರಟು ಹೋದಳು. ಪ್ರತಿ ದಿನ, ಪ್ರತಿ ಬೆಳಗ್ಗೆ, ಪ್ರತಿ ಮಧ್ಯಾಹ್ನ, ಪ್ರತಿ ಸಂಜೆ ಒಬ್ಬರೇ ಪ್ರತಿಯೊಂದು ಚಿಕ್ಕ ಪುಟ್ಟ ಕೆಲಸ ಮಾಡುತ್ತಿರುವುದನ್ನು ನೋಡಿದಳು. ಯಾವುದೇ ಹೊಗಳಿಕೆ ಇಲ್ಲ, ಯಾವುದೇ ದೂರಿಲ್ಲ. ಮೌನವಾಗಿ ಅಚ್ಚುಕಟ್ಟಾಗಿ ಮನೆಯಲ್ಲಿ ಎಲ್ಲ ಕೆಲಸಗಳು ತನ್ನಿಂದ ತಾನೇ ಹೇಗೆ ನಡೆಯುತ್ತಿತ್ತು ಎಂದು ಈಗ ಅವಳಿಗೆ ಅರಿವಾಯಿತು. ವಾಸ್ತವದಲ್ಲಿ ಇದೆಲ್ಲವೂ ಅಪ್ಪಾಜಿಯವರ ಕಾರಣದಿಂದಲೇ ಆಗುತ್ತಿತ್ತು. ಈಗ ಅವಳು ನೋಡುತ್ತಿದ್ದಳು, ಅವಳು ಆಫೀಸ್ಗೆ ಹೋದಾಗ ಅಪ್ಪಾಜಿ ತಕ್ಷಣ ಬಂದು ಅವಳ ಉಳಿದ ಚಪ್ಪಲಿಯನ್ನು ನೀಟಾಗಿ ಸ್ವಚ್ಛವಾಗಿ ಇಡುತ್ತಿದ್ದರು. ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಅವರ ಬ್ಯಾಗ್ನಲ್ಲಿದ್ದ ಎಂಜಲು ಟಿಫನ್ ಬಾಕ್ಸನ್ನು ತೊಳೆಯುತ್ತಿದ್ದರು. ಎಲ್ಲರೂ ಮಲಗಿ ನಿದ್ರಿಸಿದಾಗ ಇವರು ಸುಮ್ಮನೆ ಎದ್ದು ಪಾತ್ರೆಗಳನ್ನು ಕಿಚನ್ ರೂಮ್ನಲ್ಲಿ ಇಡುತ್ತಿದ್ದರು. ಒಂದು ರಾತ್ರಿ ರಿಯಾ ಸ್ವತಃ ತಾನು ಕಿಚನ್ ರೂಮ್ನಲ್ಲಿ ಚಹಾ ಮಾಡುತ್ತಿದ್ದಳು. ದಯಾನಂದ್ ಅವರು ಬಂದು ಹೇಳಿದರು, ನೀನೇಕೆ ಚಹಾ ಮಾಡುತ್ತಿದ್ದೀಯಾ? ನನಗೆ ಹೇಳಿದರೆ ನಾನೇ ಮಾಡಿಕೊಡುತ್ತಿದ್ದೆ. ರಿಯಾ ಮೊದಲ ಬಾರಿಗೆ ಉತ್ತರ ನೀಡಿದಳು, ಇಂದು ನನಗೆ ಚಹಾ ಮಾಡಲು ಅವಕಾಶ ನೀಡಿ, ನಾನು ಸ್ವಲ್ಪವಾದರೂ ನನ್ನ ಹವ್ಯಾಸವನ್ನು ಬದಲಾಯಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ ಎಂದು. ದಯಾನಂದ್ ಅವರು ಸ್ವಲ್ಪ ಹೊತ್ತು ಸುಮ್ಮನಾದರು. ಮತ್ತೆ ಹೇಳಿದರು, ಮಗಳೇ, ಬದಲಾಗಲು ಹೆಚ್ಚು ಸಮಯ ಬೇಕಾಗಿಲ್ಲ. ಆದರೆ ಮಗಳೇ, ಮನಸ್ಸಿನಿಂದ ಬದಲಾಗಬೇಕು. ರಿಯಾ ಒಮ್ಮೆ ಅವರನ್ನು ನೋಡಿದಳು. ಆದರೆ ಅವಳ ಕಣ್ಣಿನಲ್ಲಿ ಈಗ ಆ ಕಠೋರತೆ ಇರಲಿಲ್ಲ. ಆ ಕಣ್ಣಿನಲ್ಲಿ ಈಗ ಕೇವಲ ಅಪರಾಧ ಭಾವವಿತ್ತು. ಒಂದು ರೀತಿಯ ಅಪೂರ್ಣವಾದ ಕ್ಷಮೆ ಇತ್ತು. ಆದರೆ ಅವಳಿಗೆ ಈಗಲೂ ಕೂಡ ಏನನ್ನು ಹೇಳಲು ಸಾಧ್ಯವಾಗಲಿಲ್ಲ. ಅವಳಲ್ಲಿ ಯಾವುದೇ ಶಬ್ದವಿರಲಿಲ್ಲ. ಕಣ್ಣಿನಲ್ಲಿ ನಾಚಿಕೆ ಭಾವವಿತ್ತು. ರಿಯಾ ಈಗ ಒಂದು ನಿರ್ಧಾರವನ್ನು ಕೈಗೊಂಡಳು. ಈಗ ನಾನು ಅಪ್ಪಾಜಿಯಲ್ಲಿ ಶಬ್ದಗಳಿಂದ ಕ್ಷಮೆಯನ್ನು ಕೇಳುವುದಿಲ್ಲ. ಬದಲಾಗಿ ನನ್ನ ವ್ಯವಹಾರದಿಂದ, ನಾನು ಮಾಡುವ ಕೆಲಸದಿಂದ ಕ್ಷಮೆ ಕೇಳುತ್ತೇನೆ. ಅವಳು ಮಾರನೇ ದಿನ ಎಲ್ಲರಿಗಿಂತ ಮೊದಲು ತನ್ನ ಮಗನನ್ನು ಶಾಲೆಗೆ ತಯಾರು ಮಾಡುತ್ತಾ ಆ ಸಮಯದಲ್ಲಿ ಹೇಳಿದಳು, ನಿನ್ನ ಅಜ್ಜನಿಗೆ ಧನ್ಯವಾದವನ್ನು ಹೇಳು. ಪ್ರತಿದಿನ ಅವರೇ ನಿನ್ನ ಟಿಫನ್ ಬಾಕ್ಸನ್ನು ಪ್ಯಾಕ್ ಮಾಡುತ್ತಾರೆ. ಕನಿಷ್ಠ ಅವರಿಗೆ thanks ಹೇಳು. ಆಗ ರಿಯಾಳ ಮಗ ಅಚ್ಚರಿಗೊಂಡು ಹೇಳಿದನು, ಸತ್ಯವಾಗಲೂ ಎಂದಾಗ ರಿಯಾ ಮುಗುಳು ನಕ್ಕಳು. ಮತ್ತೆ ಹೇಳಿದಳು, ನಿಜವಾಗಿಯೂ ಮಗ. ಒಂದು ದಿನ ಮಗ ಹೇಳಿದನು, ಮಮ್ಮಿ, ನಾನು ಅಜ್ಜನಂತೆ ಆಗಬೇಕು. ನಾನು ಕೂಡ ಬೆಳಿಗ್ಗೆ ಬೇಗ ಏಳಬೇಕು. ಮಗನನ್ನ ಮಡಿಲಲ್ಲಿ ಎತ್ತಿಕೊಂಡು ಹೇಳಿದಳು, ಅವಶ್ಯವಾಗಿ. ಆದರೆ ಅದಕ್ಕೂ ಮೊದಲು ನೀನು ಅವರಂತೆ ಸುಮ್ಮನೆ ಕೆಲಸ ಮಾಡುವುದನ್ನು ಕಲಿತುಕೋ. ಯಾರಿಗೂ ತೋರಿಸಿಕೊಳ್ಳದೆ ಆಯಾಸ ಪಡದೆ ಕೆಲಸ ಮಾಡುವುದನ್ನು ಕಲಿ ಎಂದಳು. ಹೀಗಿರುವಾಗ ಒಂದು ದಿನ ಯಾವ ಘಟನೆ ನಡೆಯಿತೆಂದರೆ ರಿಯಾ ಮತ್ತೊಮ್ಮೆ ಅದರಿಂದ ಛಿದ್ರವಾಗಿ ಹೋದಳು. ಆ ದಿನ ದಯಾನಂದ್ ಅವರ ಆರೋಗ್ಯ ಅಲ್ಪ ಸ್ವಲ್ಪ ಹದಗೆಟ್ಟಿತ್ತು. ಅವರೇ ಸ್ವತಃ ಡಾಕ್ಟರಿಗೆ ಕಾಲ್ ಮಾಡಿದ್ದರು. ರಿಯಾ ಆಫೀಸ್ನಿಂದ ಮರಳಿ ಬಂದಾಗ ದಯಾನಂದ್ ಅವರನ್ನು ಆಸ್ಪತ್ರೆಯಲ್ಲಿ ನೋಡಿದಳು. ರಿಯಾ ಡಾಕ್ಟರಲ್ಲಿ ಕೇಳಿದಳು, ಡಾಕ್ಟರ್, ಇವರಿಗೆ ಹುಷಾರಿಲ್ಲ ಎಂದು ನಿಮಗೆ ಹೇಗೆ ಗೊತ್ತಾಯಿತು? ಆಗ ಡಾಕ್ಟರ್ ಉತ್ತರ ನೀಡಿದರು, ಇವರೇ ಸ್ವತಃ ಫೋನ್ ಮಾಡಿದರು. ಮಗ ಹಾಗೂ ಸೊಸೆ ಆಫೀಸ್ನಲ್ಲಿ ಇರುತ್ತಾರೆ. ನೀವೇನು ಚಿಂತೆ ಮಾಡಬೇಡಿ, ನಾನು ಹತ್ತಿರದ ಕ್ಲಿನಿಕ್ಗೆ ಬಂದಿದ್ದೇನೆ ಎಂದು ಹೇಳಿದರು. ರಿಯಾ ಅಲ್ಲೇ ಕುರ್ಚಿಯಲ್ಲಿ ಕುಳಿತುಕೊಂಡಳು. ಅವಳು ಅತ್ತಳು. ಒಬ್ಬ ವ್ಯಕ್ತಿ ಮನೆಯನ್ನು ನಡೆಸುತ್ತಾ ಯಾರಿಗೂ ತೊಂದರೆಯಾಗದಂತೆ ತನ್ನ ಕಷ್ಟಗಳನ್ನು ಕೂಡ ತಾನೇ ಸಂಭಾಳಿಸಿಕೊಳ್ಳುತ್ತಾನೆ. ರಿಯಾ ಮೊದಲ ಬಾರಿಗೆ ಅಪ್ಪಾಜಿಯ ಕೈಯನ್ನು ಹಿಡಿದುಕೊಂಡು ಹೇಳಿದಳು, ಅಪ್ಪಾಜಿ, ಇಂದಿನಿಂದ ಎಲ್ಲವೂ ಬದಲಾಗುತ್ತದೆ. ಇನ್ನು ಮುಂದೆ ನಿಮ್ಮ ಕಷ್ಟಗಳು ನಮಗಿಂತ ಹೆಚ್ಚು ಎಂದು ಅಂದುಕೊಳ್ಳುತ್ತೇನೆ.
ಏಕೆಂದರೆ ನೀವು ಈ ಮನೆಗಿಂತಲೂ ದೊಡ್ಡವರಾಗಿದ್ದೀರಿ. ಆಸ್ಪತ್ರೆಯಿಂದ ಮನೆಗೆ ಮರಳಿ ಬಂದ ಮೇಲೆ ದಯಾನಂದ್ ಅವರು ಸ್ವಲ್ಪ ನಿಶಕ್ತರಾಗಿದ್ದರು. ಆದರೆ ಮುಖದ ಮೇಲೆ ಅದೇ ಹಳೆಯ ನಗುವಿತ್ತು. ಆ ಮುಖವು ಪ್ರತಿದಿನ ರಿಯಾಳಿಗೆ ಏನನ್ನೋ ಅರ್ಥ ಮಾಡಿಸುತ್ತಿತ್ತು. ಆ ನಗು ಈಗ ಕೇವಲ ಒಬ್ಬ ವಯೋವೃದ್ಧರ ನಗುವಾಗಿರಲಿಲ್ಲ. ಅದು ತನ್ನನ್ನು ತಾನು ಎಲ್ಲೋ ಕಳೆದುಕೊಂಡ ವ್ಯಕ್ತಿಯ ಹಾಗೆ ಅವಳಿಗೆ ಭಾಸವಾಯಿತು. ಆದಾಗ್ಯೂ ಅವರೆಲ್ಲರಿಗೂ ಆಸರೆಯಾಗಿದ್ದರು. ಈಗ ರಿಯಾಳು ಅವರ ಪ್ರತಿಯೊಂದು ಮಾತುಗಳ ಮೇಲೆ ಗಮನ ಇಡಲು ಶುರು ಮಾಡಿದಳು. ಅಪ್ಪಾಜಿಯ ಔಷಧಿಯ ಸಮಯ, ಅವರಿಗೆ ಇಷ್ಟವಾದ ಊಟ, ಅವರ ಹಳೆಯ ಪುಸ್ತಕಗಳು, ಎಲ್ಲಿಯವರೆಗೆ ಅಂದರೆ ಅವರು ನಿದ್ರೆ ಮಾಡುವ ಸಮಯದ ಬಗ್ಗೆಯೂ ಕೂಡ ಗಮನ ಕೊಡತೊಡಗಿದಳು. ಆದರೆ ನೀವು ಯಾರಾದರೂ ಒಬ್ಬರನ್ನ ಅರ್ಥ ಮಾಡಿಕೊಳ್ಳತೊಡಗಿದರೆ ಕಳೆದುಹೋದ ನೆನಪುಗಳು ಮತ್ತೆ ಮರುಕಳಿಸಲು ಶುರುವಾಗುತ್ತವೆ. ರಿಯಾಳಿಗೆ ಮತ್ತೆ ಹಳೆಯ ದಿನವೊಂದು ನೆನಪಾಯಿತು. ಆ ದಿನವನ್ನ ಅವಳು ಮತ್ತೆಂದೂ ನೆನಪು ಮಾಡಿಕೊಳ್ಳಲು ಬಯಸುತ್ತಿರಲಿಲ್ಲ. ಸುಮಾರು ಆರು ತಿಂಗಳ ಹಿಂದಿನ ಮಾತಾಗಿತ್ತು. ಒಂದು ಮಧ್ಯಾಹ್ನ ರಿಯಾಳ ಚಿನ್ನದ ಉಂಗುರ ಕಳೆದುಹೋಗಿತ್ತು. ಎಷ್ಟೇ ಹುಡುಕಾಡಿದರೂ ಕೂಡ ಅದು ಸಿಗಲಿಲ್ಲ. ರಿಯಾ ತುಂಬಾ ಚಿಂತೆಗೊಳಗಾಗಿದ್ದಳು. ಈ ಗಡಿಬಿಡಿಯಲ್ಲಿ ಅವಳು ಒಂದು ಆಡಬಾರದ ಮಾತನ್ನ ಆಡಿದ್ದಳು. ಮನೆಯಲ್ಲಿ ಇಡೀ ದಿನ ಯಾರು ಇರುತ್ತಾರೆ? ವಿವೇಕನು ಅವಳನ್ನ ತಡೆಯಲು ಪ್ರಯತ್ನಿಸಿದನು ಮತ್ತು ಹೇಳಿದನು, ರಿಯಾ, ನೀನು ಏನು ಹೇಳುತ್ತಿದ್ದೀಯಾ? ಆದರೆ ರಿಯಾಳಿಗೆ ಅಪ್ಪಾಜಿಯ ಮೇಲೆ ಸಂಶಯವಿತ್ತು. ಆ ದಿನ ಮನೆಯ ವಾತಾವರಣವು ವಿಚಿತ್ರವಾಗಿತ್ತು. ಆ ದಿನವೂ ಕೂಡ ದಯಾನಂದ್ ಅವರು ಏನನ್ನೂ ಹೇಳಿರಲಿಲ್ಲ. ಅವರು ತಮ್ಮ ಕೋಣೆಗೆ ಹೊರಟು ಹೋಗಿದ್ದರು. ಮುಂದಿನ ಎರಡು ದಿನ ಅವರು ಸುಮ್ಮನೆ ಇದ್ದರು. ಮಾರನೇ ದಿನ ರಿಯಾ ಕಿಚನ್ ರೂಮ್ನಲ್ಲಿ ಗ್ಯಾಸ್ನ ಬಳಿ ಏನೋ ಬಿದ್ದಿರುವುದನ್ನು ನೋಡಿದಳು. ಗ್ಯಾಸಿನ ಕೆಳಗಡೆ ಏನೋ ಹೊಳೆಯುತ್ತಿರುವ ವಸ್ತು ಬಿದ್ದಿರುವುದನ್ನು ನೋಡಿದಳು. ಇದು ಅವಳು ಕಳೆದು ಹೋದ ಅದೇ ಉಂಗುರವಾಗಿತ್ತು. ರಿಯಾ ಅಚ್ಚರಿಗೊಂಡಳು. ಅವಳು ಉಂಗುರವನ್ನ ಎತ್ತಿಕೊಂಡಳು ಮತ್ತು ಸ್ವಲ್ಪ ಹೊತ್ತು ಯೋಚಿಸಿ ತನ್ನ ಕೋಣೆಗೆ ಹೊರಟು ಹೋದಳು. ಆ ದಿನ ರಿಯಾಳಿಗೆ ಏನೂ ಪಶ್ಚಾತ್ತಾಪವಾಗಿರಲಿಲ್ಲ. ಆದರೆ ಇಂದು ಅದೆಲ್ಲ ನೆನಪಾದ ಮೇಲೆ ಅವಳ ಇಡೀ ದೇಹವೇ ನಡುಗಿ ಹೋಯಿತು. ನಾನು ಎಂತಹ ವ್ಯಕ್ತಿಯ ಮೇಲೆ ಸಂಶಯ ಪಟ್ಟಿದ್ದೆ ಅಂದರೆ ಅವರು ಪ್ರತಿದಿನ ನಮಗಾಗಿ ತಮ್ಮ ಪ್ರಾಣವನ್ನೇ ಬೇಕಾದರೂ ಕೊಡಲು ಸಿದ್ಧರಾಗಿದ್ದಾರೆ ಎಂದು ಅವಳು ಒಳಗೊಳಗೆ ಕುಗ್ಗಿ ಹೋಗಿದ್ದಳು. ಆ ರಾತ್ರಿ ಅವಳು ತನಗೆ ತಾನೇ ಒಂದು ಪ್ರಮಾಣ ಮಾಡಿಕೊಂಡಳು. ಇಂದಿನಿಂದ ನಾನು ಅಪ್ಪಾಜಿಗೆ ಕೇವಲ ಗೌರವ ಹಾಗೂ ಪ್ರೀತಿಯನ್ನು ಮಾತ್ರ ನೀಡುವುದಿಲ್ಲ, ಅವರ ಹಳೆಯ ಎಲ್ಲ ನೋವುಗಳಿಗೂ ತಾನೇ ಸ್ವತಃ ಔಷಧಿಯಾಗುತ್ತೇನೆ. ಆ ಮುಲಾಮನ್ನ ಶಬ್ದಗಳಿಂದ ಹೇಳದೆ ನಾನು ಮಾಡುವ ಕೆಲಸಗಳಿಂದ ಹಚ್ಚುತ್ತೇನೆ. ಮಾರನೇ ದಿನ ರಿಯಾ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನು ಹೊರತೆಗೆದಳು. ಅದು ಅಪ್ಪಾಜಿಯವರ ವಸ್ತುಗಳಿರುವ ಪೆಟ್ಟಿಗೆಯಾಗಿತ್ತು. ಅವರ ಹಳೆಯ ವಾಚು ಮತ್ತು ಹಳೆಯ ಪತ್ರಗಳು, ಹಳೆಯ ಕೆಲವು ಫೋಟೋ ಮತ್ತು ಒಂದು ಡೈರಿ ಅದರಲ್ಲಿತ್ತು.
ರಿಯಾ ಡೈರಿಯನ್ನ ತೆಗೆದುಕೊಂಡು ಪೇಪರನ್ನ ತಿರುವು ಹಾಕಿದಳು. ಅದರಲ್ಲಿ ಅವರ ಪತ್ನಿ ಬರೆದ ಕೆಲವು ನೋಟ್ಸ್ಗಳಿದ್ದವು. ಒಂದು ಪೇಜ್ನಲ್ಲಿ ಬರೆಯಲಾಗಿತ್ತು, ಒಂದು ವೇಳೆ ನಾನು ಇರದೆ ಹೋದರೆ ಇವರನ್ನ ಒಬ್ಬಂಟಿಯಾಗಿ ಬಿಡಬೇಡಿ. ಇವರು ಎಂದಿಗೂ ಬಾಯಿ ಬಿಟ್ಟು ಏನನ್ನೂ ಹೇಳುವುದಿಲ್ಲ, ಆದರೆ ಪ್ರತಿಯೊಂದನ್ನ ಅನುಭವಿಸುತ್ತಾರೆ. ರಿಯಾಳು ಯಾರಿಗೂ ಹೇಳದ ಹಾಗೆ ಆ ಹಾಳೆಯನ್ನ ಅಪ್ಪಾಜಿಯ ಕೋಣೆಯಲ್ಲಿ ಅದೇ ಫೋಟೋ ಫ್ರೇಮ್ ಹಿಂದೆ ಇಟ್ಟಳು. ಮಾರನೇ ದಿನ ಅಪ್ಪಾಜಿಯು ಆ ಕಾಗದವನ್ನು ಓದುತ್ತಿದ್ದಂತೆ ಅವರಿಗೆ ಯಾರು ಇಟ್ಟಿದ್ದಾರೆ ಎಂದು ಅರ್ಥವಾಯಿತು. ಅವರ ಕಣ್ಣುಗಳು ಒದ್ದೆಯಾದವು. ನಂತರ ಅವರು ಏನನ್ನೂ ಹೇಳಲಿಲ್ಲ. ಆ ಕೋಣೆಯಿಂದ ಹೊರಬಂದು ರಿಯಾಳ ಬಳಿ ಬಂದರು ಮತ್ತು ಹೇಳಿದರು, ರಿಯಾ ಮಗಳೇ, ಹಿಂದಿನ ದಿನಗಳಲ್ಲಿ ಮನೆಯಲ್ಲಿ ಎಷ್ಟೊಂದು ಶಾಂತಿ ತುಂಬಿಕೊಂಡಿದೆ ಅಲ್ಲವೇ? ಆಗ ರಿಯಾ ಹೇಳಿದಳು, ಅದು ಶಾಂತಿಯಲ್ಲ ಅಪ್ಪಾಜಿ, ಅದು ಗೌರವ. ಅವರು ಮುಗುಳು ನಗುತ್ತಾ ಅಲ್ಲಿಯೇ ನಿಂತರು ಮತ್ತು ಚಹಾ ಮಾಡಿದರು. ಒಂದು ಕಪ್ ರಿಯಾಳಿಗೂ ಕೊಟ್ಟರು. ಇಂದು ಮೊದಲ ಬಾರಿಗೆ ಇಬ್ಬರು ಜೊತೆಯಾಗಿ ಕುಳಿತು ಚಹಾ ಕುಡಿದರು. ಯಾವುದೇ ಔಪಚಾರಿಕತೆ ಹಾಗೂ ಯಾವುದೇ ಸಂಕೋಚವಿಲ್ಲದೆ ಅವರು ಒಟ್ಟಿಗೆ ಚಹಾ ಕುಡಿದರು. ರಿಯಾ ನಿಧಾನವಾಗಿ ಹೇಳಿದಳು, ನಿಮಗೆ ಎಂದಿಗೂ ಒಂಟಿತನ ಕಾಡಲಿಲ್ಲವೇ? ಆಗ ದಯಾನಂದ್ ಅವರು ಹೇಳಿದರು, ಪ್ರತಿದಿನ ಒಬ್ಬಂಟಿಯಾಗಿದ್ದೇನೆ ಎಂದು ಅನಿಸುತ್ತಿತ್ತು, ಆದರೆ ಈಗಿಲ್ಲ. ಆಗ ರಿಯಾ ಕೇಳಿದಳು, ಈಗ ಏಕಿಲ್ಲ? ಆಗ ಅಪ್ಪಾಜಿ ಹೇಳಿದರು, ಈಗ ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೋ ಇದ್ದಾರೆ ಮತ್ತು ಒಮ್ಮೊಮ್ಮೆ ಕೇವಲ ಅರ್ಥ ಮಾಡಿಕೊಳ್ಳುವುದೇ ಮನಸ್ಸಿಗೆ ದೊಡ್ಡ ಔಷಧಿಯಾಗಿರುತ್ತದೆ. ರಿಯಾ ಸುಮ್ಮನಾದಳು. ಮಾತನಾಡಲು ಅವಳಿಗೆ ಈಗ ಶಬ್ದಗಳೇ ಇರಲಿಲ್ಲ. ಕೇವಲ ಮೌನ ಭಾವವಿತ್ತು. ಆ ದಿನ ಸಂಜೆ ಅವಳು ಮತ್ತೊಮ್ಮೆ ತನ್ನ ಮಗನ ಸ್ಕೂಲಿಗೆ ಹೋದಳು. ಸ್ಕೂಲ್ ಬುಲೆಟಿನ್ ಬೋರ್ಡ್ ಮೇಲೆ parents of the month guardian nomination ನಡೆಯುತ್ತಿತ್ತು. ನಾಮಿನೇಷನ್ ಫಾರ್ಮ್ ತುಂಬಿದಳು. ಹೆಸರು ದಯಾನಂದ್ ಶರ್ಮಾ. ಯಾರಿಗೂ ಹೇಳದೆ ಕೇಳದೆ ಫಾರ್ಮನ್ನು ಸಬ್ಮಿಟ್ ಮಾಡಿದಳು. ಎರಡು ವಾರದ ನಂತರ ಇಡೀ ಸ್ಕೂಲ್ ಮುಂದೆ ದಯಾನಂದ್ ಅವರನ್ನ ಸಭೆಗೆ ಕರೆಯಲಾಯಿತು. ಅವರಿಗೆ ಮೋಸ್ಟ್ ವ್ಯಾಲ್ಯೂಯಬಲ್ ಫ್ಯಾಮಿಲಿ ಮೆಂಬರ್ ಎಂಬ ಅವಾರ್ಡ್ ದೊರೆಯಿತು. ಮಕ್ಕಳು ಚಪ್ಪಾಳೆ ಹೊಡೆದರು. ಟೀಚರ್ಸ್ ತಲೆಬಾಗಿದರು. ರಿಯಾಳು ತನ್ನ ಮಗನ ಕೈಹಿಡಿದು ಹೇಳಿದಳು. ಮಗ, ಮುಂದೊಂದು ದಿನ ನೀನು ದೊಡ್ಡವನಾಗಿ ನನ್ನ ಹಾಗೆ ಆಗದೇ ಇದ್ದರೂ ಸರಿ, ಆದರೆ ನಿನ್ನ ಅಜ್ಜನಂತೆ ಆದರೆ ನಾನು ನಿನ್ನ ಬಗ್ಗೆ ತುಂಬ ಹೆಮ್ಮೆ ಪಡುತ್ತೇನೆ. ಆಗ ಆ ತುಂಬಿದ ಸಭೆಯಲ್ಲಿ ದಯಾನಂದ್ ಅವರು ಏನನ್ನೂ ಹೇಳಲಿಲ್ಲ. ಕೇವಲ ಕೈಜೋಡಿಸಿ ಮುಗುಳು ನಕ್ಕರು. ಈಗ ಅವರು ಅಲ್ಲೇ ಇದ್ದರು, ಸುಮ್ಮನೆ ಶಾಂತರಾಗಿದ್ದರು. ಆದರೆ ಈಗ ಅವರು ಒಬ್ಬಂಟಿಯಾಗಿರಲಿಲ್ಲ. ಸ್ಕೂಲಿಂದ ಮರಳಿ ಬರುವಾಗ ದಯಾನಂದ್ ಅವರು ತಮ್ಮ ಸೊಸೆ ರಿಯಾಳಲ್ಲಿ ಕೇಳಿದರು, ಮಗಳೇ, ಇದೆಲ್ಲವನ್ನ ಯಾರು ಮಾಡಿದ್ದರು? ಸ್ಕೂಲಲ್ಲಿ ನನ್ನನ್ನ ಸಭೆಗೆ ಆಹ್ವಾನಿಸಿದರಲ್ಲ ಮತ್ತು ಸನ್ಮಾನ ಮಾಡಿಸಿದರು. ರಿಯಾ ಸ್ವಲ್ಪ ಹೊತ್ತು ಸುಮ್ಮನಾದಳು. ನಿಧಾನವಾಗಿ ಹೇಳಿದಳು, ಅಪ್ಪಾಜಿ, ನೀವು ಪ್ರತಿದಿನ ಮಾಡುವ ಕಾಯಕಕ್ಕೆ ಒಂದು ಚಿಕ್ಕ ಉತ್ತರ ಇದಾಗಿತ್ತು. ಪ್ರತಿದಿನ ನಾವು ನೋಡುವಂತಹ ಆ ಜಗತ್ತು ನೀವು ಕೂಡ ನೋಡಬೇಕೆಂಬ ಒಂದು ಚಿಕ್ಕ ಪ್ರಯತ್ನ ಇದಾಗಿತ್ತು. ಆದರೆ ನಿಮ್ಮಿಂದ ಏನನ್ನೂ ಮಾತನಾಡಲು ಆಗಲಿಲ್ಲ.
ದಯಾನಂದ್ ಅವರು ಮುಗುಳ್ನಕ್ಕರು, ಏನನ್ನೂ ಹೇಳಲಿಲ್ಲ. ಅವರು ಈಗಲೂ ಎಂದಿನಂತೆ ಅದೇ ಶಾಂತತೆಯನ್ನ ಕಾಯ್ದುಕೊಂಡಿದ್ದರು. ಆದರೆ ಅವರ ಕಣ್ಣಿನಲ್ಲಿ ಮೊದಲ ಬಾರಿಗೆ ಒಂದು ಭರವಸೆಯ ಹೊಂಗಿರಣ ಮೂಡಿತ್ತು. ಅದೇನೆಂದರೆ, ಅವರು ಈಗ ಏಕಾಂಗಿಯಲ್ಲ. ರಿಯಾ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಈಗ ಅಪ್ಪಾಜಿ ಕೇವಲ ಮನೆಯೊಳಗಷ್ಟೇ ಅಲ್ಲದೆ ಹೊರ ಪ್ರಪಂಚದಲ್ಲೂ ಕೂಡ ಗೌರವವನ್ನ ಪಡೆದುಕೊಳ್ಬೇಕು ಎಂದು ನಿರ್ಧರಿಸಿದಳು. ಒಂದು ರವಿವಾರ ಇಡೀ ಪರಿವಾರ ಮನೆಯಲ್ಲಿದ್ದಾಗ ರಿಯಾ ಒಂದು ಚಿಕ್ಕ ಫಂಕ್ಷನ್ ಅನ್ನ ಏರ್ಪಡಿಸಿದಳು. ತನ್ನ ಮಗನ ಫ್ರೆಂಡ್ಸ್, ಕಾಲೋನಿಯ ಕೆಲವು ಜನರು ಮತ್ತು ಎರಡು ಮೂರು ಟೀಚರ್ಸ್ ಎಲ್ಲರನ್ನ ಕರೆದಳು. ರಿಯಾಳು ಇಡೀ ಡ್ರಾಯಿಂಗ್ ರೂಮನ್ನ ಒಂದು ಪಾರ್ಟಿ ಹಾಲ್ನಂತೆ ಅಲಂಕರಿಸಿದಳು. ಅವಳ ಮಗನು ಒಂದು ಮುದ್ದಾದ ಭಾಷಣವನ್ನ ಮಾಡಿದನು. ನನ್ನ ಅಜ್ಜ ಎಲ್ಲರಿಗಿಂತ ದೊಡ್ಡ ಹೀರೋ ಆಗಿದ್ದಾರೆ, ಏಕೆಂದರೆ ಅವರು ಏನನ್ನೂ ಹೇಳದೆ ನಮಗಾಗಿ ಎಲ್ಲವನ್ನ ಮಾಡುತ್ತಾರೆ. ಮತ್ತೆ ರಿಯಾ ಎದ್ದು ನಿಂತಳು, ನೇರವಾಗಿ ಮಾತನಾಡಿದಳು. ಇಂದಿನ ದಿನಗಳಲ್ಲಿ ನಾವು ಲೈಕ್, ಕಮೆಂಟ್ಸ್ ಮತ್ತು ಪ್ರಮೋಷನ್ಗಳಲ್ಲಿ ವ್ಯಾಲಿಡೇಷನ್ ಹುಡುಕುತ್ತಿದ್ದೇವೆ. ಆದರೆ ನಮ್ಮ ಮನೆಗಳಲ್ಲಿ ಎಂಥವರು ಇರುತ್ತಾರೆಂದರೆ, ಯಾವುದೇ ವ್ಯಾಲಿಡೇಷನ್ಗೆ ಆಸೆಪಡದೆ ಕೇವಲ ಸಂಬಂಧಗಳಿಗಾಗಿ ಬದುಕಿರುತ್ತಾರೆ. ನಮ್ಮ ಅಪ್ಪಾಜಿ ಕೂಡ ಅಂಥವರಲ್ಲಿ ಒಬ್ಬರಾಗಿದ್ದಾರೆ. ನಾವೆಲ್ಲರೂ ಇವರನ್ನ ಎಂದಿಗೂ ನೋಡಿರಲಿಲ್ಲ, ಏಕೆಂದರೆ ನಾವೆಂದಿಗೂ ನಿಂತು ಇವರನ್ನ ನೋಡುತ್ತಿರಲಿಲ್ಲ. ಆದರೆ ನಾನು ಇಂದು ಎಲ್ಲರನ್ನ ತಡೆದು ನಿಲ್ಲಿಸುತ್ತಿದ್ದೇನೆ. ಇದರಿಂದಾಗಿ ಎಲ್ಲರೂ ಇಂಥವರನ್ನ ನೋಡಲು ಸಾಧ್ಯ. ಸಂಪೂರ್ಣವಾಗಿ ಗೌರವಪೂರ್ವಕವಾಗಿ ಇವರ ಕಡೆ ಒಮ್ಮೆ ನಿಂತು ನೋಡೋಣ ಎಂದಾಗ ಇಡೀ ಕೋಣೆಯು ಚಪ್ಪಾಳೆಯಿಂದ ಮೊಳಗಿತು. ದಯಾನಂದ್ ಅವರು ಕೆಲವು ಕ್ಷಣಗಳವರೆಗೆ ಕಣ್ಣು ಮುಚ್ಚಿದರು. ಅವರ ತುಟಿಗಳು ನಡುಗುತ್ತಿದ್ದವು. ಅವರು ನಿಧಾನವಾಗಿ ಎದ್ದು ನಿಂತರು. ನಂತರ ಇಷ್ಟನ್ನೇ ಹೇಳಿದರು. ಒಂದು ವೇಳೆ ಯಾರಾದರೂ ನೀವು ಹೇಗಿದ್ದೀರಿ ಎಂದು ಕೇಳಿದರೆ ನಮಗೆ ಅಷ್ಟೇ ಸಾಕು. ನಮ್ಮ ಜೀವನ ಸಾಗಿಸುವುದು ತುಂಬಾ ಸುಲಭವಾಗುತ್ತದೆ. ನನಗೆ ಈ ಮೊದಲು ಅನಿಸ್ತಿತ್ತು, ನನ್ನ ಜೀವನ ಅಷ್ಟೊಂದು ಸುಲಭವಿಲ್ಲ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಈಗ ನಾನು ಒಬ್ಬಂಟಿ ಅಲ್ಲ. ಧನ್ಯವಾದಗಳು. ಇಷ್ಟು ಹೇಳುತ್ತಿದ್ದಂತೆ ಎಲ್ಲರ ಕಣ್ಣುಗಳು ತುಂಬಿ ಬಂದವು. ಆ ದಿನ ರಾತ್ರಿ ರಿಯಾ ಬಾಲ್ಕನಿಯಲ್ಲಿ ಕುಳಿತುಕೊಂಡಿದ್ದಳು. ದಯಾನಂದ್ ಅವರು ಹತ್ತಿರ ಬಂದು ಕುಳಿತುಕೊಂಡರು. ಇಬ್ಬರೂ ಏನನ್ನೂ ಮಾತನಾಡದೆ ಸುಮ್ಮನೆ ಬಿಸಿ ಬಿಸಿ ಚಹಾವನ್ನ ಕುಡಿದರು. ಆಗ ದಯಾನಂದ್ ಅವರು ಕೇಳಿದರು, ಮಗಳೇ, ನಾನು ಯಾವಾಗಲೂ ನಿನ್ನನ್ನ ಮಗಳು ಎಂದು ಕರೆಯಬಹುದೇ? ಬಹುಶಃ ನೀನು ಹಾಗೆ ಕರೆಯಬೇಡ ಎಂದು ತಿರಸ್ಕರಿಸಬಹುದು ಎಂದು ನನಗೆ ಹೆದರಿಕೆಯಿತ್ತು. ಆಗ ರಿಯಾ ಕಣ್ಣುಗಳಲ್ಲಿ ಒಂದು ರೀತಿಯ ಹೊಳಪು ಮೂಡಿತು. ನಿಧಾನವಾಗಿ ಅವರ ಹೆಗಲ ಮೇಲೆ ತಲೆಯಿಟ್ಟು ಹೇಳಿದಳು, ನೀವು ಇಂದು ಹೇಳಿದ್ದೀರಿ ಎಂದು ನಾನು ಹೇಳುತ್ತೇನೆ. ನೀವು ಕೇವಲ ನನ್ನ ಅಪ್ಪಾಜಿ ಒಬ್ಬರೇ ಅಲ್ಲ, ನನ್ನ ಮತ್ತೊಬ್ಬ ಜನ್ಮದಾತರಾಗಿದ್ದೀರಿ. ಇಂದು ನಾನೇನಾಗಿದ್ದರೂ ಅದರಲ್ಲಿ ಬಹುತೇಕ ನಿಮ್ಮ ಪಾಲು ಹೆಚ್ಚಿದೆ. ನಿಧಾನವಾಗಿ ಜೀವನವು ಶಾಂತವಾಗಿ ಸಾಗತೊಡಗಿತು. ಅಪ್ಪಾಜಿ ಅಲ್ಲೇ ಇದ್ದರು. ಈಗ ಅವರ ಮೌನದಲ್ಲಿ ಒಂಟಿತನವಿರಲಿಲ್ಲ. ರಿಯಾ ಅಲ್ಲೇ ಇದ್ದಳು, ಆದರೆ ಅವಳ ತೀಕ್ಷ್ಣತೆಯಲ್ಲಿ ಒಂದು ಹೊಸ ತಿಳುವಳಿಕೆ ಮೂಡಿತ್ತು.
ಮನೆಯ ಪ್ರತಿಯೊಂದು ಮೂಲೆಯೂ ಬದಲಾಗಿರುವಂತೆ ತೋರುತ್ತಿತ್ತು. ಯಾವ ಕುರ್ಚಿಯಲ್ಲಿ ದಯಾನಂದ್ ಅವರು ಒಂದೊಮ್ಮೆ ಒಬ್ಬಂಟಿಯಾಗಿ ಕುಳಿತುಕೊಳ್ಳುತ್ತಿದ್ದರು, ಈಗ ಎಲ್ಲಕ್ಕಿಂತ ಹೆಚ್ಚಾಗಿ ಚಹಾವನ್ನ ಅಲ್ಲೇ ಕುಡಿಯಲಾಗುತ್ತಿತ್ತು. ಯಾವ ಗೋಡೆಯಲ್ಲಿ ಆ ಹಳೆಯ ಫೋಟೋವನ್ನ ಸುಮ್ಮನೆ ನೇತು ಹಾಕಲಾಗಿತ್ತೋ ಆ ಫೋಟೋ ಈಗ ಮನೆಯ ಗೌರವವಾಗಿತ್ತು. ಆ ಮೌನವು ಈ ಮೊದಲು ಒಂದು ಭಾರವಾಗಿತ್ತು, ಆದರೆ ಈಗ ಅದು ಒಂದು ಗೌರವದ ಕಿರೀಟವಾಗಿತ್ತು. ಒಂದು ದಿನ ರಿಯಾಳು ಮನೆಯ ಹೊರಗಡೆ ಒಂದು ಚಿಕ್ಕ ನೇಮ್ ಪ್ಲೇಟನ್ನು ಹಾಕಿಸಿದಳು. Sharma Residency, founded by Dayanand. Dayanand ಅವರು ಆ ಬೋರ್ಡನ್ನು ನೋಡಿದಾಗ ಅವರು ಸ್ವಲ್ಪ ನಕ್ಕರು, ಮಗಳೇ, ಇದರ ಅವಶ್ಯಕತೆ ಇರಲಿಲ್ಲ ಎಂದು. ಆಗ ರಿಯಾ ಮುಗುಳು ನಕ್ಕಳು, ಅಪ್ಪಾಜಿ, ನೀವಿಲ್ಲದೆ ಈ ಮನೆ ಕೇವಲ ಮರಳು ಹಾಗೂ ಇಟ್ಟಿಗೆ ಇರುವ ಮಾತ್ರ ಇರುವ ಮನೆಯಾಗಿರುತ್ತದೆ. ಯಾವ ಅಡಿಪಾಯವು ಕಣ್ಣಿಗೆ ಕಾಣಿಸುವುದಿಲ್ಲವೋ ಅದೇ ನಿಜವಾದ ಮನೆಯಾಗಿರುತ್ತದೆ. ಸ್ನೇಹಿತರೆ, ನಾವು ಹಿರಿಯರಿಗೆ ಅವರ ಭಾವನೆಗಳಿಗೆ ಬೆಲೆ ಕೊಡಬೇಕು ಎಂಬುವುದು ಈ ಕಥೆಯ ಸಾರಾಂಶ. ಕತೆ ಇಷ್ಟ ಆಗಿದ್ದಲ್ಲಿ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು.